Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಡೈಲಿ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕೋದು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಸೊ ಡೈಲಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ರಂಗೋಲಿ ಹಾಕೋಕ್ಕೆ ತುಂಬ ಖುಷಿಯಾಗುತ್ತೆ. ಇನ್ನು ಬಾಗಿಲಲ್ಲಿ ಈ ರೀತಿ ರಂಗೋಲಿ ಇರೋದು ಒಂಥರ ಲಕ್ಷ್ಮೀ ದೇವಿಗೆ ಆಹ್ವಾನ ಕೊಟ್ಟಂಗೆ ಅಂತಲೇ ಹೇಳ್ಬೋದು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಪೂಜೆ ಅಂತೆಲ್ಲ ಇರುತ್ತಲ್ಲ, ನಾನಂತೂ ವೀಕ್ಲಿ 2 ದಿನ ಬಿಟ್ಟು ಇನ್ನು ಮಿಕ್ಕಿದ ದಿನ ಎಲ್ಲನೂ ಕೂಡ ಪೂಜೆನ ಮಾಡ್ತೀನಿ. ಸೊ ಹಂಗಾಗಿ ಅದೇ ರೀತಿ ಇವತ್ತು ಕೂಡ ಮಾಡಿದ್ದೀನಿ. ಪೂಜೆ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತಲೇ ಹೇಳ್ಬೋದು. ಮನೆಯನ್ನು ನೀಟಾಗಿ ಇಟ್ಕೊಂಡು ಈ ರೀತಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ತಾ ಹೋಯಿತು ಅಂತ ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಕೂಡ ಫೀಲ್ ಮಾಡಿದ್ದೀನಿ. ಈವನ್ ನೀವು ಕೂಡ ಮಾಡಿ ನೋಡಿ, ಗೊತ್ತಾಗುತ್ತೆ ಯಾವ ಥರ ಫೀಲ್ ಆಗುತ್ತೆ ನಿಮಗೂ ಕೂಡ ಅಂತ ಹೇಳಿ. ಸೊ ಪೂಜೆ ಎಲ್ಲ ಮುಗಿಸಿ ತಿಂಡಿ ಕೂಡ ನಾನು ತಿಂದಿರಲಿಲ್ಲ. ಟೈಮಲ್ಲಿ 12:30 ಆಗೋಗಿತ್ತು. ಸೊ ಆ್ಯಸ್ ಯೂಶ್ವಲ್ ನಾನಿನ್ನು ಅಂಬಲಿ ಮಾಡ್ತಿರ್ತೀನಲ್ಲ, ಸೊ ಹಂಗಾಗಿ ಸ್ವಲ್ಪ ಅಂಬಲಿನ ಕುಡಿದ್ಬಿಟ್ಟು ಆಮೇಲೆ ಟಿಫನ್ನ ಮಾಡೋದು. ಇನ್ನು ಚಪಾತಿ ಮತ್ತು ಎಣ್ಗಾಯಿ ಗೊಜ್ಜು ಮಾಡಿದ್ದೆ. ಸೈಡಿಗೆ ಒಂದೆರಡು ಮೊಳಕೆ ಕಾಳು, ಸ್ವಲ್ಪ ಸೌತೆಕಾಯಿನೂ ಕೂಡ ಇಟ್ಕೊಂಡಿದ್ದೆ. ಒಂಥರ ಡಯಟ್ ಫುಡ್ಡು ಅಂತಲೇ ಹೇಳ್ಬೋದು. ಇನ್ನು ಚಪಾತಿನ ಮಾಡ್ಕೊಂಡಿದ್ನಲ್ಲ, ಚಪಾತಿ ಸ್ವಲ್ಪ ಸೀದ್ಬಿಡ್ತು. ಪಾತ್ರೆನ ಜೋಡಿಸ್ತಾ ಇದ್ದೆ, ಈ ಕಡೆ ಎತ್ತಾಕಲಿಲ್ಲ. ಸೊ ಹಾಗಾಗಿ ಈ ರೀತಿ ಆಯಿತು. ನಾನು ಕೂಡ ಊಟನ ಮುಗಿಸೋ ಅಷ್ಟೊತ್ತಿಗೆ 2:30 ಆಯಿತು. ಇನ್ನು ಮಕ್ಕಳಿಗೂ ಅಷ್ಟೇ ಊಟ ಕೊಟ್ಬಿಟ್ಟು ಅವರು ಕೂಡ ಮಲ್ಕೊಂಡ್ರು. ಇನ್ನು ಸಂಜೆ ನಮ್ಮ ಮನೆಯವರು ಸ್ವಲ್ಪ ಬೇಗನೆ ಬಂದರು. ಸೊ ಹಂಗಾಗಿ ಸ್ನ್ಯಾಕ್ಸ್ನ ತಗೊಬಂದಿದ್ರು ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀವಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ನಡುವೆ ಅಂತೂ ಸ್ನ್ಯಾಕ್ಸ್ ಸಿಕ್ಕಾಪಟ್ಟೆ ಅಡಿಕ್ಟ್ ಆಗಿದ್ದೀವಿ. ಡಯಟ್ ಪ್ಲಾನ್ ಅಂತ ಹೇಳ್ಬಿಟ್ಟು ಈ ರೀತಿ ಸೈಡಲ್ಲಿ ಸ್ನ್ಯಾಕ್ಸ್ ತಿನ್ನೋದು.
ಬೇಡ ನಂತರಿ.
ನೋಡಿ, ಇವತ್ತು ಏನ್ ಬರ್ತಡೇ ವಿಶ್ ಮಾಡರಿ.
ಹಾಂ.
ನೀನು ನೋಡಿಲ್ವ ಫೋನ್ನ?
ಇಲ್ಲಪ್ಪ.
ಮಾಡ್ರಿ.
ಇನ್ನು ನನಗೆ ಈ ರೀತಿ ಹೊರಗಡೆ ಕೂತ್ಕೊಂಡು ಕಾಫಿ ಕುಡಿಯೋದು, ಊಟ ಮಾಡೋದು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ಸಮ್ಮರ್ ಸೀಸನಿಗಂತೂ ಇದು ಹೇಳಿ ಮಾಡಿಸಿದ ಪ್ಲೇಸ್ ಅಂತಲೇ ಹೇಳ್ಬೋದು.
ತುಂಬ್ಕೊಬರಕ್ಕಾಗ್ತಾರ?
ಸರಿ, ಒಳ್ಳೆ ಎಷ್ಟೊಂದೇ ತುಂಬ್ಕೊಬಂದ್ರಿ.
ತುಂಬ್ಕೊ ಬಂದ್ವಿ ಏನೋ ಅಂತ.
ಕಾಟ್ಗಳಿಗೆ ಹಾಕಕ್ಕಿಲ್ಲ.
ಬೀನ್ಸ್ ಗಿಡ ಕಟ್ಟಿ.
ಎತ್ಕೊಬರಕ ಏಯ್, ಅವು ಹುಟ್ಟಲ್ಲ ಕಣಸು.
ಯಾಕೆ ಹುಟ್ಟಲ್ಲ? ನೋಡೋಣ, ಟ್ರೈ ಮಾಡೋಣ. ಯಾಕೆ ಸುಮ್ಮನೆ?
ಅದು ತಗ ಹೊರಟು.
ಮತ್ತೆ ಎತ್ಕೊಳಕ್ ಬೇಡವಾ? ಈ ಕಡೆಗೆ ಬರ. ಆ ಚಪ್ಪಲಿ ಇದೆ, ಈ ಕಡೆ ಬಾ. ಬೋರಿ ಇದಾವೆ ಅಂತಾರೆ ಅಣ್ಣ, ನಿಜವಾಗ್ಲೂ.
ಇವು ಕಾಣಿಸ್ತಪ್ಪ, ನಮಗೂ ಕಾಣಿಸ್ತಪ್ಪ.
ಚಿನ್ನಿ, ಅಪ್ಪನ ಮಗ.
ಸಂತೆಲೇನು ಬೀನ್ಸ್ ತರಂಗಿಲ್ಲ, ಏನೋ ತಗೊಂಡೋಗಿ ಒಂದು 5 ಕೆಜಿ ಐತೆ.
ಅಬ್ಬಾ,
ಎತ್ತಕ್ಕಾಗಿಲ್ಲ, ಮಣ್ಣೇನು ಹೊಸ ತೂಕ ಬರುತ್ತಾ?
ನಮಗೆ ಅಲ್ಲಿ ತೂಕ ಬಂದೈತೆ. ಇವಮ್ಮ ಅಲ್ಲೆಲ್ಲ ಈ ಗುಂಡಿ ಎಲ್ಲ ಮಾಡಿ ಬಂದೈತೆ.
ಏನು ಅರ್ಥ.
ಗುಂಡು ಇವಳು ಏನಂತ ಗೊತ್ತಾ, ಅಂಕಲ್ ಕತ್ಕೊಂಡು ಹೋಗ್ರಿ ಏನು ಬೈಯಲ್ವಾ ಅಂತ. ಅವ್ ಅಣ್ಣನ ಹೇಳಿತ್ತು ಹೋಗೋರಲ್ಲಿ ಅಂತ.
ಮೊನ್ನೆ ನೀನು ಹೊಲ ಕತ್ಕೊ ಬರ್ತಾ ಇರಾ?
ಅದೇನು ಕಕ್ಕ ಬರ್ತಾನೆ. ಸಾಕು ಸಾಕು ಸಾಕು, ಹಾಕಪ್ಪ ಇವನ್ನೆಲ್ಲ.
ಬರಲ್ಲ ಮುಂದೆ ಬೀನ್ಸು.
ಹ್ಞೂ.
ಏನ್ ಮಾಡೋಣ ಆದಷ್ಟು.
ಬೇರೆ ಸಮೇತ ಬಂದವ.
ಹ್ಞೂ.
ಬೇರೆ ಸಮೇತ ಬಂದಿದೆ.
ಚಿಲ್ಲಿ ಚಿಲ್ಲಿ ಅವನು.
ಯಾವ ಬೇರೆ ಸಮೇತ ಎಲ್ಲ ಬೇರೆ ಸಮೇತ ಕಿತ್ತಿದ್ವಿ.
ಕೊಡು.
ಒಂದು ಬೇರೆ ಸಮೇತ ಒಂಚೂರು ಇದಾವೆ ಬೇರು.
ಹ್ಞೂ.
ಇದು ಬೇರೆ ಸಮೇತ ಜಾಸ್ತಿ. ಇದು ಬೇರೆ ಸಮೇತ.
ಒಟ್ಟಲ್ಲಿ ಈ ಮಣ್ಣಲ್ಲಿ ಬತ್ತತ್ತಾ?
ಹ್ಞೂ.
ಒಂದು ಹಂಗಿದ್ಮೇಲೆ ತರ.
ಅವ್ರು ಹಾಕಿದಾರಲ್ಲ, ಅವ್ರದ್ದು ಪಲ್ಯ ಬರಲ್ವಾ ಮತ್ತೆ? ಅವ್ರು ನೋಡೋದನ್ನ ಅವ್ರ ಟ್ರೈ ಮಾಡ್ತಾ ಇರೋದು.
ಅಲ್ಲಿ ಕಲ್ಲಿದೆ ಪಾಪ, ಅಲ್ಲಿ ಹಾಕ್ಬಾರ್ದು.
ಕಲ್ಲಿದ್ರೆ ಏನಾಗಲ್ಲ.
ಕಲ್ಲಿರ್ಬೇಕು, ಕಲ್ಲಿದ್ದಾವೆ.
ಹಿಂದೂ ಕುತ್ಕೊಳ್ಳೆ ಪಾಪ.
ಕಲ್ ನಾನೇ ತೆಗ್ದಿರೋದು ಮುಂದಕ್ಕೆ. ಅದಕ್ಕೂ ಆಗ್ತದ, ಇದನ್ನ ಆಗ್ತದ. ನಾನು ಹಾಕ್ತೀನಿ, ಕಲ್ ತೆಗಿ ನೀನು. ಏನಪ್ಪ?
ಏನ್ ಚಿನ್ನಿ?
ಎಲ್ಲಿ ಫೀಲ್ಡಲ್ಲಿ?
ಬಾಲು ಇದು ಇಲ್ಲಿ ಮನೆ ಕಟ್ಟಿಲ್ವ, ಮನೆ ತರ ಕಟ್ಟಿಲ್ವಾ? ಅಲ್ಲಿಂದ ಆ ಕಡೆಗೆ ಹೋಯ್ತು. ಅಲ್ಲೇ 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 ಅಲ್ಲೇ. ನಡೀತಾ ನಡೀತಾ ನಡೀತೈತೆ ನೋಡುವ. ಈ ಕಡೆ ಬರುತ್ತಲ್ವಾ?
ಮುಂಗ್ಸಿ.
ನಡೀತೈತಲ್ವ ನಮ್ಮ?
ಎಲ್ಲಿ ಕೆಲಸ?
ನಡೀತೈತೆ ನೋಡಲ್ಲಿ.
ಅಯ್ಯಪ್ಪ.
ಹ್ಞೂ, ಅಲ್ಲೇ ಅಲ್ಲೇ ಅಲ್ಲಿ ಎಂಥದ್ದು ಕಚ್ಕೊಂಡಿತ್ತು ತಡಿ.
ಬಂತು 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 ಬಂತು.
ಎಲ್ಲ ರೀ?
ಎಂತದ ಕಚ್ಕೊಂಡಿತ್ತು ಕಣವ.
ಗಿಡ ಇಲ್ವೇನೋ ಉದ್ಯಾನದ ಆ ಕಡೆ ಚೀಲ ಇತ್ತು ನೋಡಿ, ವೈಟ್ ಚೀಲ.
ದೊಡ್ಡದು ಸೀಬೆಣಿಂದು ಸೀಬೆಣಿಂದು
ಓ, ಅಲ್ಲಿ
ಎರಡಿದಾವೆ ಅಲ್ಲೇ ಆಟ ಆಡ್ತಾ.
ಎರಡು ಆಟ
ಎರಡವೆ ರೀ, ಆಟ ಆಡ್ತಿದಾವೆ.
ಹ್ಞೂ.
ಆಡ್ತಿದ್ದಾವೆ. ಹೇಳಿಲ್ವ ನಾನು ಮುಂಚೆ ಅಂತ?
ಓ, ಇದು ಬೆಂಚ್ ಇದು.
ಔಷಧಿ ಹೊಡಿಯೋಕೆ.
ಹ್ಞೂ, ಹೊಸ ನೋಡಿಬೇಕು ಕಡಿತೀನಿ.
ಔಷಧಿ ಅಂತಾರದ.
ಅವು ಬರ್ತಾರೆ ತರ್ತಾರಲ್ಲ, ಅವಕ್ಕೆಲ್ಲ ಒಂದೆರಡು ಇಸ್ಕೊಂಬರೋದು. ಔಷಧಿ ಕೊಡು ಒಂದೆರಡು.
ಇತ್ತರಿವು ಪಾಪ, ಅಲ್ಲಿ ಮೆಂತೆ ಕಾಳು ಇದಾವಲ್ಲ, ತರ ಫ್ರಿಜ್ಜು.
ಎಂತ ಮನೆ ಕಾಳು?
ಮೆಂತೆ ಕಾಳು.
ಎಂತ?
ಮೆಂತೆ ಕಾಳು ಫ್ರಿಜ್ಜಲ್ಲಿ.
ಗೊತ್ತಿಲ್ಲ.
ಕಹಿ ಇರ್ತಾವಲ್ಲ ಮಾವು. ಫ್ರಿಜ್ಜಲ್ಲಿದೆ ನೋಡು, ಬಾಕ್ಸಲ್ಲಿ, ಫ್ರಿಜ್ ಬಾಕ್ಸಲ್ಲಿ.
ಐತೆ ಈ ಥರ ಕಲರ್ ಐತೆ ನೋಡವ.
ಯೆಲ್ಲೋ ಕಲರ್ ಕಹಿ ಇರುತ್ತಲ್ಲ ಮಾವು ಕಣಮ್ಮ. ಏ ಇರೋ ಒಂದ್ ನಿಮಿಷ.
ಅದೇ ಯಾವ ಕಲರ್ ಬಾಕ್ಸಲ್ಲಿ ಇದಾವೆ?
ಅಮ್ಮ, ಫ್ರಿಜ್ ಬಾಕ್ಸಲ್ಲಿ ಇಲ್ವೇನೆ? ಇದರಲ್ಲಿ ಮಾಮೂಲಿ ಬೇಳೆಕಾಳೆಲ್ಲ, ಹ್ಞೂ, ಬೇಳೆಕಾಳೆಲ್ಲ ಜೋಡಿಸಿದ್ದೀನಲ್ಲ, ಪರ್ಪಲ್ ಕಲರ್ ಕ್ಯಾಪು.
ವೈಟು. ಅದು
ದಡ್ಡಿ ಥರ ಆಡ್ತಾಳೆ. ಆಗುತ್ತೆ ಕಣ್ಣ, ನಮ್ಮ ಮಂಜು ಅಂತೂ ಆಗಲ್ಲ ಅಂತ
ಏನು ಮೂರಕ್ಕೂ ಬೀನ್ಸ್ ಹಾಕ್ತೀಯಾ?
ಎರಡು ಹಾಕಣ, ಇನ್ನೊಂದಕ್ಕೆ ಮೆಂತೆ ಹಾಕೋಣ.
ಇನ್ನೊಂದಕ್ಕೆ? ಮೆಂತೆ.
ಅಲ್ಲಿ ಸೀಡ್ಸ್ ಇದಾವ್ರಿ, ಯಾವಕನ
ಮೆಂತೆ ಏನಕ್ಕೆ? ಮೆಂತೆ ಬೆಳಿತಾವ?
ಬರ್ತವೆ ಮತ್ತೆ.
ಮೆಂತೆ ಹಾಕ್ಬೇಡ.
ಸುಮ್ಮನೆ ಮತ್ತೆ ಇನ್ನೊಂದು.
ಮೆಂತೆ ಹಾಕಕ್ಕೆ ತರ್ಸ್ಕಂಡ.
ಹ್ಞೂ, ಬೇಡ.
ಏ, ಮೆಂತೆ ಇಲ್ಲಿ ಬೆಳೆಯಲ್ಲ ಕಣಲೇ.
ತಂಬರ.
ಇಲ್ಲಿ ಬೆಳೆಯಲ್ಲ ಕಣೆ.
ಓ ಏ ಮನೆ ಬೆಳೆಸಿದಲ್ಲಿ ಸುಮ್ಮನೆ ಇರು.
ಮೆಂತೆ ಸೊಪ್ಪು.
ಮೆಂತೆ ಸೊಪ್ಪ ನೀ
ಕೊಡಿಲಿ ಹಂಗಲ್ಲ.
ಹಾಕು. ನಡಿ, ಎದ್ದಾಳೆ ಮೇಕ್ ನೀನು ಗಬ್ಬು.
ತಡಿಯ ಸುಮ್ಮನೆ.
ಇನ್ನು ಮೀಶೋದಿಂದ ಪಾರ್ಟ್ಸ್ನ ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದರಲ್ಲಿ ಸ್ವಲ್ಪ ಗಿಡಗಳನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಮಣ್ಣನ್ನು ತಗೊಬಂದ್ವಿ ಎದುರುಗಡೆ ಹೊಲದಿಂದ. ಇನ್ನು ನಮ್ಮ ಮನೆಯವರು ಕೂಡ ಇಲ್ಲ ಇದ್ರಲ್ಲ, ಸೊ ನೀಟಾಗೆಲ್ಲ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನನಗಷ್ಟು ಗೊತ್ತಿಲ್ಲ ಯಾವ ರೀತಿ ಮೇಂಟೈನ್ ಮಾಡೋದು ಏನು ಎತ್ತ ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ನೀಟಾಗಿ ಗೊತ್ತಿರುತ್ತೆ, ಹಾಗಾಗಿ ಅವರಿದ್ರಲ್ಲ ಅಂತ ಹೇಳ್ಬಿಟ್ಟು ಹೋಗಿ ತಗೊಬಂದ್ವಿ ಎದುರುಗಡೆ ಹೊಲದಿಂದ ಮಣ್ಣನ್ನು. ಸೊ ಅದು ಚೆನ್ನಾಗಿರುತ್ತೆ ಅನಿಸುತ್ತೆ ಮೇ ಬಿ ಮಣ್ಣು. ಆ್ಯಂಡ್ ಅದರಲ್ಲೇ ಕೂಡ ಇದನ್ನು ಹಾಕಿದ್ರು, ಏನು ಬೀನ್ಸನ್ನು ಹಾಕಿದ್ರು. ಸೊ ಅವರು ಬೀನ್ಸ್ ಹಾಕಿದಾಗ ಜಮೀನು ಅವ್ರ ಹೆಸರಲ್ಲಿತ್ತು, ಈಗ ಬೇರೆಯವ್ರಿಗೆ ಯಾರೋ ಸೇಲ್ ಮಾಡಿದಾರಂತೆ. ಹಾಗಾಗಿ ಆ ಬೀನ್ಸ್ ಎಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ, ಅವರು JCBಲೆಲ್ಲ ಕ್ಲೀನ್ ಮಾಡಿಬಿಡ್ತಾರೆ ಅಂತ ಹೇಳಿದರು. ಸೊ ಹಂಗಾಗಿ ನಾವು ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಆ ಬೀನ್ಸ್ನ ಬೇರ್ ಸಮೇತ ಕೂಡ ಕಿತ್ಕೊಂಡು ಬಂದಿದ್ವಿ. ನೋಡೋಣ ಪಾಟಿಗೆ ಹಾಕಿದ್ರೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇದನ್ನು ತಂದಿದ್ದೀರಾ, ಬರಲ್ಲ ಕಣಮ್ಮ, ಇದು ಬೀಜ ಇತ್ತು ಅಂತಂದರೆ ಮಾತ್ರ ಬರೋದು ಅಂತ ಹೇಳ್ತಿದ್ರು. ನೋಡೋಣ ರೀ, ಟ್ರೈ ಮಾಡೋಣ, ಖಾಲಿ ಪಾಟಿ ಹಾಕ್ಬಿಡೋಣ ನೋಡೋಣ, ಒಂದೆರಡು ಹಾಕೋಣ ಅಂತ ಹೇಳಿ ಹಾಕಿದ್ವಿ. ಸೊ ಅಲ್ಲೂ ಕೂಡ ಹೊಲದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಹುಟ್ಟಿತ್ತು. ಪಾಪ ಅದನ್ನು ನೋಡಿ ನನಗೆ ಒಂಥರ ಬೇಜಾರಾಗ್ಬಿಡ್ತು, ಅಷ್ಟು ಚೆನ್ನಾಗಿ ಗಿಡಗಳೆಲ್ಲ ಹುಟ್ಟಿದ್ದಾವೆ ಬೀನ್ಸ್ ಗಿಡಗಳು. ಸೊ ಏನು JCBಲೆಲ್ಲ ಕ್ಲೀನ್ ಮಾಡಿಬಿಡ್ತಾರಲ್ಲ ಅಂತ ಹೇಳಿ ಒಂದು ಲೈನ್ ಕೂಡ ಫೇಲ್ಯೂರ್ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಎದುರುಗಡೆ ಹೊಲದಲ್ಲಿ. ಸೊ ಇರಲಿ ನೋಡೋಣ ಅಂತ ಹೇಳ್ಬಿಟ್ಟು ನಾನೊಂದು 4 ಬೀನ್ಸ್ ಗಿಡಗಳನ್ನ ಕುಯ್ಕೊಂಡು ಬಂದೆ, ಹಾಕೋಣ ಅಂತ ಹೇಳಿ ಹಾಕ್ತಿದ್ದೀವಿ. ಇದ್ರ ಜೊತೆ ನಾನು ಸ್ವಲ್ಪ ಏನು ಸೀಡ್ಸ್ನ ಬುಕ್ ಮಾಡಿದ್ದೆ, ಅದನ್ನು ಕೂಡ ತರಿಸಿದ್ದೆ, ಅದನ್ನು ಹಾಕಿದ್ದೀನಿ, ನೋಡೋಣ ಬರುತ್ತೋ ಹೆಂಗೋ ಅಂತ ಹೇಳಿಬಿಟ್ಟು. ಇನ್ನು ಮೆಂತ್ಯ ಕಾಳನ್ನ ಕೂಡ ಹಾಕಿದ್ದೆ, ನೋಡೋಣ ಮೆಂತ್ಯ ಸೊಪ್ಪು ಏನೋ ಬರುತ್ತೇನೋ ಅಂತ ಹೇಳಿ. ಸೊ ಫೈನಲಿ ಎಲ್ಲ ಮುಗೀತು. ನಮ್ಮ ಮನೆಯವರಿದ್ದಾಗಲೇ ಈ ಥರ ಎಲ್ಲ ಕೆಲಸಗಳನ್ನ ಮಾಡಿಬಿಡ್ಬೇಕು, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ, ಹಾಗಾಗಿ ಏನೇನೋ ಹೇಳ್ತಾರೆ ಡೈರೆಕ್ಷನ್ಸ್ ಎಲ್ಲ. ಇನ್ನು ನಾವು ಕೂಡ ಅಲ್ಲೇ ತುಂಬ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ನನಗೆ ಆದಷ್ಟು ಈ ರೀತಿ ಹೊರ್ಗಡೆ ಆಗಿ ಕೂತ್ಕೊಂಡು ಕಾಫಿ ಕುಡಿಯೋದಾಗಲಿ, ಊಟ ಮಾಡೋದಾಗಲಿ, ಮಾತಾಡೋದಾಗಲಿ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ. ಈ ಸಮ್ಮರ್ ಸೀಸನಲ್ಲಂತೂ ನಾನು ಒಳಗಡೆನೇ ಇರಲ್ಲ ಜಾಸ್ತಿ ಹೊತ್ತು, ಹೊರಗಡೆ ಬಂದು ಕೂತ್ಕೊಬಿಡ್ತೀನಿ. ಒಂದು ಕಾಫಿ ಕುಡಿಯೋಕ್ಕೂ ಮುಂತಾಗಿ ನಾನು ಹೊರಗಡೆ ಬಂದು ಕೂತ್ಕೊಬಿಡ್ತೀನಿ. ಇನ್ನು ನಮ್ಮ ಮನೆಯವರು ಇತ್ತು ಅಂತ ಅಂದರೆ ಇಲ್ಲೇ ಹೊರಗಡೆ ಜೊತೇಲಿ ಕೂತ್ಕೊಂಡು ಕಾಫಿ ಕುಡಿಯೋದು, ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಮಾಡ್ತೀನಿ. ಆ್ಯಂಡ್ ಏನೋ ಒಂಥರ ಖುಷಿಯಾಗುತ್ತೆ, ಹೊರಗಡೆ ಎಲ್ಲ ನೇಚರ್ ಚೆನ್ನಾಗಿದೆ. ಲಾಸ್ಟು ಡೆಡ್ ಎಂಡ್ ಆದರೂ ನಮ್ಮನೆ ಒಂದು ಸ್ವಲ್ಪ ಗ್ರೀನರಿಯಾಗಿ ಒಂಥರ ವೆದರೆಲ್ಲ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ತಂಪಾಗಿರುತ್ತೆ. ಸೊ ಗಾಳಿ ಕೂಡ ಚೆನ್ನಾಗಿ ಬೀಸ್ತಿರುತ್ತಲ್ವ, ಹಾಗಾಗಿ ನಾನು ಹೊರಗಡೆ ಕುತ್ಕೊಳ್ಳೋಕ್ಕೇ ತುಂಬ ಲೈಕ್ ಮಾಡೋದು.
ಇನ್ನು ಪಾಟ್ಸ್ನ ತರಿಸಿ ತುಂಬ ದಿನ ಆಗಿತ್ತು, ಬಟ್ ಅವನ್ನ ಹಂಗೆ ಇಟ್ಟಿದ್ದೆ. ಏನಾದರೂ ಗಿಡಗಳನ್ನ ಹಾಕೋಣ, ಮಣ್ಣು ಬೇಕಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ. ಇನ್ನು ಎದುರುಗಡೆ ಹೊಲದಲ್ಲಿ ನಾನು ಕೇಳಿದೆ ಅವರನ್ನು, ಪಾಪ ಅಣ್ಣ ಚೆನ್ನಾಗಿದೆಯಾ ಇದು ಮಣ್ಣು, ಹಿಂಗೆ ಪಾಟಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಗಿಡಗಳು ಅಂತ ಹೇಳಿ. ಅವರು ಕಲ್ಲು ಮಣ್ಣಿರುತ್ತೆ ಕಣಮ್ಮ, ಸ್ವಲ್ಪ ಕಲ್ಲೆಲ್ಲ ಇದು ಮಾಡಿ ತೆಗೆದ್ಬಿಟ್ಟು ಆಮೇಲೆ ನೀವು ಆ ಗಿಡಗಳನ್ನ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ತಗೊಬಂದೆ. ಸ್ವಲ್ಪ ಗೊಬ್ಬರ ಏನಾದರೂ ಆ್ಯಡ್ ಮಾಡ್ತು ಅಂತಂದರೆ ಅದು ಚೆನ್ನಾಗಿರುತ್ತೆ. ನಾನು ಕೂಡ ಏನು ನರ್ಸರಿಯಿಂದ ತಂದಿದ್ದೆ ಎರೆಹುಳ ಗೊಬ್ಬರನ. ಸೊ ಅದು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇನ್ನೊಂದ್ಸಲ ನರ್ಸರಿಗೆ ಹೋದಾಗ ತರಬೇಕು. ಆ ನರ್ಸರಿಲಿ ಎಷ್ಟು ಚೆನ್ನಾಗಿ ಬಂದಿರ್ತವೆ ಗಿಡಗಳು, ಅದೇನು ಹಾಕ್ತಾರೋ ಏನೋ ಗೊತ್ತಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಗಿಡಗಳು. ಚಿಕ್ಕ ಚಿಕ್ಕ ಗಿಡಗಳಲ್ಲಿ ಅಷ್ಟು ಹೂವುಗಳು ಬಿಟ್ಟಿರುತ್ತೆ. ಬಟ್ ನಾವು ಮನೆಗೆ ತಂದಿದ ತಕ್ಷಣ ಅದು ಏನಾಗುತ್ತೋ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಬರೋದೇ ಇಲ್ಲ. ಸೊ ನನಗೂ ಕೂಡ ಅದೇ ರೀತಿ ಆಯಿತು. ನಾನು ಲಾಸ್ಟ್ ಟೈಮು ಒಂದು 8 ಗಿಡಗಳನ್ನ ತೊಗೊಂಬಂದಿದ್ದೆ, ಅದರಲ್ಲಿ ಒಂದು 3 ಗಿಡಗಳು ಹೋಗೇ ಬಿಡ್ತು. ಸೊ ಚಿಕ್ಕ ಚಿಕ್ಕ ಸೇವಂತಿಗೆ ಹೂವಿನ ತಂದಿದ್ದೆ, ಅದು ಚೆನ್ನಾಗಿತ್ತು ಕಲರು, ಬಟ್ ಹೋಗ್ಬಿಡ್ತು, ಅದು ಬರಲಿಲ್ಲ. ನೋಡೋಣ, ಈಗ ಒಂದೇ ಒಂದು ಸೇವಂತಿಗೆ ಗಿಡ ಚಿಗುರುತ್ತಾ ಇದೆ. ಬಟ್ ಕೆಲವೊಂದು ಸಲ ಹೆಂಗಾಗುತ್ತೆ ಅಂತ ಅಂದರೆ, ನಾವು ಅಲ್ಲಿ ಇಲ್ಲಿ ಇರುತ್ತಲ್ಲ ನೋಡಿ, ಅವ್ರ ಮನೆ ಹತ್ರ ಇವ್ರ ಮನೆ ಹತ್ರ ಕಿತ್ಕೊಂಬಂದು ನೆಟ್ಟರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ದುಡ್ಡು ಕೊಟ್ಟು ತೊಗೊಬಂದು ಬರಲಿಲ್ಲ ಅಂತ ಅಂದರೆ ಬೇಜಾರಾಗ್ಬಿಡುತ್ತೆ. ಸೊ ಲಾಸ್ಟ್ ಟೈಮು ಕೂಡ ನನಗೆ ಹಂಗೆ ಆಯಿತು, ಈ ಟೈಮ್ ಕೂಡ ಹಂಗೆ ಆಯಿತು. ಲಾಸ್ಟ್ ಟೈಮ್ ಕೂಡ ಬತ್ತೆ ಹೋಯಿತು ಗಿಡಗಳೆಲ್ಲ. ಸೊ ನಮ್ಮ ಮನೆಯವ್ರು ಹಂಗಂತಿದ್ರು, ಈ ಟೈಮು ನೀನು ಉಳಿಸ್ಕೊಳ್ಳಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ನಾನು ನಿಜ ಕೊಡಿಸಲ್ಲ ಅಂತ ಹೇಳಿಬಿಟ್ಟು. ಸೊ ಅದರಂತೆ ಸ್ವಲ್ಪ ಕೇರ್ ಮಾಡ್ತಿದ್ದೀನಿ, ಈಗ ಸ್ವಲ್ಪ ಪರವಾಗಿಲ್ಲ. ಬಟ್ ಆದ್ರೂ 2 ಸೇವಂತಿಗೆ ಗಿಡಗಳೆಲ್ಲ ಬತ್ಬಿಡ್ತು. ಇನ್ನು ನಾನು ತರಿಸಿರುವಂತಹ 3 ಪಾಟ್ಗಳಲ್ಲಿ ಒಂದಕ್ಕೆ ಬೀನ್ಸ್ ಗಿಡಗಳನ್ನ ಹಾಕಿದ್ವಿ, ಇನ್ನೊಂದಕ್ಕೆ ಮೆಂತ್ಯ ಕಾಳು ಬರುತ್ತಲ್ಲ ಅದನ್ನು ಹಾಕಿದ್ವಿ, ಮೆಂತ್ಯ ಸೊಪ್ಪು ಬರುತ್ತಾ ಅಂತ ಹೇಳಿ. ಆ್ಯಂಡ್ ಇನ್ನೊಂದಕ್ಕೆ ನಾನು ತರಿಸಿರುವಂಥ ಮೀಶೋದಿಂದ ಸೀಡ್ಸ್ನ ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಕೂಡ ಹಾಕಿದ್ದೀನಿ, ನೋಡೋಣ ಬರುತ್ತಾ ಅಂತ ಹೇಳಿಬಿಟ್ಟು. ಅದು ಫ್ಲವರ್ ಸೀಡ್ಸೇನೆ, ನೋಡೋಣ ಬರುತ್ತೋ ಇಲ್ವೋ ಅಂತ. ಅದಕ್ಕೆ ನಮ್ಮ ಮನೆಯವ್ರ ಕೈಲಿ ಹಾಕಿ ಎಕ್ಸ್ಪೀರಿಯೆನ್ಸ್ನ ಮಾಡಿಸೋಣ ಅಂತೇಳಿ ಮಾಡಿಸಿದ್ದೀನಿ. ಇನ್ನು ನಮ್ಮ ಮನೆಯವ್ರ ಕೆಲಸದ ಬಗ್ಗೆ ಮಾತಾಡ್ತು ಅಂತ ಅಂದರೆ ಅವರೆಲ್ಲ ಸಫಿಷಿಯೆಂಟಾಗಿ ನೀಟಾಗಿ ಮಾಡಿ ಮುಗಿಸ್ತಾರೆ. ಸೊ ನಂಗೆ ಅದು ಇಷ್ಟ. ಸೊ ಹಂಗಾಗಿ ಅವರಿತ್ತು ಅಂತ ಅಂದರೆ ನಾನೇನಾದರೂ ತಪ್ಪು ಮಾಡ್ತು ಅಂತ ಅಂದರೆ ಅದನ್ನು ಅವರು ಡೈರೆಕ್ಷನ್ ಕೊಡ್ತಾರೆ, ಅದನ್ನು ಆ ರೀತಿ ಎಲ್ಲ ಮಾಡೋದು, ಈ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಆದಷ್ಟು ಇವರನ್ನು ಕೇಳೇ ಕೂಡ ಮಾಡೋದು, ಆ್ಯಂಡ್ ಇವರಿದ್ದಾಗಲೇ ಜಾಸ್ತಿನ ಮಾಡೋದು. ಸೊ ಹಾಗಾಗಿ ಅವ್ರನ್ನ ಕೇಳಿಬಿಟ್ಟು ಅವ್ರು ಯಾವ ಥರ ಹೇಳ್ತಾರೆ ಅದನ್ನು ಫಾಲೋ ಮಾಡ್ತಿದ್ದೆ. ಇನ್ನು ಫೈನಲಿಯಾಗಿ ಎಲ್ಲ ಗಿಡಗಳಿಗೂ ಕೂಡ ಹಾಕಾಯಿತು. ಇನ್ನು ಮಕ್ಕಳು ಕೂಡ ಇದ್ವಲ್ಲ, ರಂಪ ಮಾಡ್ತಾಯಿತ್ತು. ಇನ್ನು ಒಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೊರಗಡೆ ಕೂತಿದ್ವಿ. ಸೊ ಇಲ್ಲೆಲ್ಲ ಮಣ್ಣಿನ ಹೆಜ್ಜೆ ಮಾಡ್ಕೊಂಡು ಒಳಗಡೆ ಮತ್ತೆ ಕಸ ಹೊಡಿ ಹೆಂಗೆ ಮಾಡಿದರು. ಇನ್ನು ಸ್ಕೂಲ್ ರಜೆ ಇತ್ತಲ್ಲ ನನ್ನ ಮಗಳಿಗೆ, ಸೊ ಹಂಗಾಗಿ ಅಪ್ಪ ದೇವರೇ ಸ್ಕೂಲಿದ್ದಾಗ ಒಂಥರ ಆಯಿತು ಅಂತಂದರೆ ಮನೇಲಿದ್ದಾಗಲೇ ಒಂಥರ ಅಂತ ಹೇಳ್ಬೋದು. ಸ್ಕೂಲಿದ್ದಾಗ ರಜೆ ಸಿಗಲಿಲ್ವಲ್ಲಪ್ಪ ಅಂತೀವಿ, ರಜೆ ಸಿಕ್ಕಿದಾಗ ಅಯ್ಯೋ ದೇವರೇ ಇವ್ರ ಕಾಟ ಯಾರು ತಡೆಯೋದು ಅನ್ನಂಗೆ ಆಗ್ತಿರುತ್ತೆ. ಸೊ ಇಬ್ಬರೂ ಕೂಡ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಸುಮ್ಮನಿರೋ, ಜಾಸ್ತಿ ಹಾಕ್ಬೇಡ್ರಿ ನೀರು ಹಾಳಾಗುತ್ತೆ ಗಿಡ ಅಂತಂದರೂ ಕೇಳ್ತಿರಲಿಲ್ಲ.
ಇನ್ನು ನಮ್ಮ ಮನೆಯವ್ರು ಕೊಡ್ರಿ ನಿಮ್ಮ ಈ ಮೂರು ಜನನೂ ಬೇಡ, ನಾನೇ ಹಾಕ್ತೀನಿ ಅಂತ ಹೇಳಿ ಅವರೇ ಎಲ್ಲ ನೀಟಾಗಿ ಕೂಡ ಹಾಕಿದರು. ಇನ್ನು ನನ್ನ ಮಗಳಿಗೆ ಈ ಥರ ಕೆಲಸಗಳು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಇದೇ ಅಂತ ಅಲ್ಲ, ನಾನೀಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನಾದರೂ ಏನೋ ಡೆಕೋರೇಟ್ ಮಾಡ್ತಿತ್ತು ಅಂತಂದರೆ ಆವಾಗಲೂ ಕೂಡ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮಾಡ್ತಾಳೆ. ಇನೋವೇಟಿವ್ ಆಗಿ ಕೆಲಸ ಮಾಡ್ತಿದ್ದಾಗ ಅವಳು ಕೂಡ ಅದಕ್ಕೆ ಕಾನ್ಸಂಟ್ರೇಷನ್ ತೋರಿಸ್ತಾಳೆ, ಅದು ಖುಷಿಯಾಗುತ್ತೆ. ಏನಾದರೂ ಕೆಲಸನ ಅವಳಿಗೆ ವಹಿಸಿದ್ರೆ ಅದನ್ನು ನೀಟಾಗಿ ಮೇಂಟೈನ್ ಮಾಡ್ತಾಳೆ, ಅಲ್ಲೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಡ್ತಾಳೆ. ಸೊ ಅದು ನಂಗೆ ಖುಷಿಯಾಗುತ್ತೆ. ನೋಡಿ ಎಲ್ಲ ನೀಟಾಗಿ ಕಸ ಹೊಡಿತಾ ಇದ್ದಾಳೆ.
ಚಿನ್ನಿ ಒಳಗೆ ತಾಯಿ ಒಳಗೆ
ಇಡು.
ತಗೊಂಡೋಗ್ತೀಯ ಹಂಗಾರೆ? ಇಲ್ಲಿ ತಗೊಂಡೋಗಲ್ಲ, ಹಾಕ್ಬಿಡ್ಬೋದು.
ಹಾಕ್ಬರ್ತೀನಿ ಕಣ. ಕೈ.
ಇನ್ನು ಅಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾವು ಕೂಡ ಒಳಗಡೆ ಹೋದ್ವಿ. ನಮ್ಮ ಮನೆಯವ್ರು ರೇಗಿಸ್ತಾ ಇದ್ದರು, ಓ ಬೀನ್ಸ್ ಗಿಡಗಳನ್ನೆಲ್ಲ ಹಾಕಿದ್ಯಾ, ಇನ್ನು ಸಂತೆಯಿಂದ ಬೀನ್ಸ್ ಥರ ನೆಸೆಸಿಟಿ ಇರಲ್ಲ ಅಂತ ಹೇಳಿಬಿಟ್ಟು, ನೋಡೋಣ ಇರರಿ ಬರುತ್ತೋ ಇಲ್ವೋ ಪ್ರಯತ್ನ ಪಡೋಣ ಅಂತ ಹೇಳಿ ಅಂತ ಇದ್ದೆ. ಇನ್ನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ನಮ್ಮ ಮನೆಯವ್ರು ಇತ್ತು ಅಂತ ಅಂದರೆ ನನಗೆ ಆ ವೀಡಿಯೋ ಮಾಡೋ ಮನಸ್ಸೇ ಬರೋದಿಲ್ಲ. ಸೊ ಆದಷ್ಟು ಅವ್ರ ಜೊತೆ time spend ಮಾಡಬೇಕು ಅಂತ ಇಷ್ಟ ಆಗುತ್ತೆ. ಆ್ಯಂಡ್ ಅವ್ರು ಕೆಲಸಕ್ಕೆಲ್ಲ ಹೋಗಿರ್ತಾರಲ್ಲ, ಸೊ ಆವಾಗ ಬೆಳಗ್ಗೆ ಹೋಗಿ ರಾತ್ರಿ ಬರೋದಲ್ವ, ಆ ಟೈಮಲ್ಲಿ ಅವರು ಸಿಗಲ್ಲ. ಸೊ ಸಿಕ್ಕಾಗ ಅವ್ರ ಜೊತೆ time spend ಮಾಡೋದ್ರಿಂದ ನನಗೆ ಸಿಕ್ಕಾಪಟ್ಟೆ ಖುಷಿ ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.